ಕಟ್ಟಡದಿಂದ ಬಿದ್ದಿದ್ದು ಆಕಸ್ಮಿಕವಲ್ಲ, ಭೀಕರ ಕೊಲೆ. ವಿಜಯಪುರ ಮೂಲದ ವ್ಯಕ್ತಿಯ ನಿಗೂಢ ಸಾವು, ಮೂವರು ಆರೋಪಿಗಳ ಬಂಧನ. ನವನಗರದ ಬಳಿಯಿರುವ ಕಾನೂನು ವಿಶ್ವವಿದ್ಯಾಲಯದ ಹತ್ತಿರದ ಕಟ್ಟಡದ ಮೇಲಿಂದ ಬಿದ್ದು ವಿಜಯಪುರ ಮೂಲದ ವ್ಯಕ್ತಿ ಸಾವನ್ನಪ್ಪಿದ ಪ್ರಕರಣಕ್ಕೆ ಈಗ ಸ್ಫೋಟಕ ತಿರುವು ಸಿಕ್ಕಿದೆ. ಮೊದಲು ಇದು ಆಕಸ್ಮಿಕ ಸಾವು ಎಂದು ಭಾವಿಸಲಾಗಿತ್ತಾದರೂ, ಪೊಲೀಸರ ಹದ್ದಿನ ಕಣ್ಣಿನ ತನಿಖೆಯಲ್ಲಿ ಇದು ಪಕ್ಕಾ ಪ್ಲಾನ್ ಮರ್ಡರ್ ಎಂಬುದು ಬಯಲಾಗಿದೆ. ಕಳೆದ ಜನವರಿ 10ರ ರಾತ್ರಿ ವಿಜಯಪುರ ಜಿಲ್ಲೆಯ ಮೂಲದ ವಿಠ್ಠಲ್ ರಾಠೋಡ್ ಎಂಬುವವರು ಕಾನೂನು ವಿಶ್ವವಿದ್ಯಾಲಯದ ಸಮೀಪವಿರುವ ಕಟ್ಟಡವೊಂದರ ಮೇಲಿಂದ ಬಿದ್ದು ತೀವ್ರವಾಗಿ ಗಾಯಗೊಂಡಿದ್ದರು. ಆಸ್ಪತ್ರೆಯಿಂದ ಬಂದ ಎಂಎಲ್ಸಿ ವರದಿ ಬೆನ್ನಲ್ಲೇ ಹಿರಿಯ ಪೊಲೀಸ್ ಅಧಿಕಾರಿಗಳು ಸ್ಥಳಕ್ಕೆ ಧಾವಿಸಿ ಪರಿಶೀಲನೆ ನಡೆಸಿದ್ದರು. ಘಟನಾ ಸ್ಥಳದಲ್ಲಿದ್ದವರನ್ನ ಮತ್ತು ಸಾಕ್ಷಿಗಳನ್ನು ತೀವ್ರ ವಿಚಾರಣೆಗೊಳಪಡಿಸಿದಾಗ ವಿಠ್ಠಲ್ ರಾಥೋಡ್ ಅವರು ಆಕಸ್ಮಿಕವಾಗಿ ಬಿದ್ದಿಲ್ಲ, ಬದಲಾಗಿ ಅವರನ್ನ ಮೇಲಿಂದ ತಳ್ಳಿ ಕೊಲೆ ಮಾಡಲಾಗಿದೆ ಎಂಬ ಸತ್ಯ ಹೊರಬಂದಿದೆ. ಬಂಧಿತ ಆರೋಪಿಗಳು ಛತ್ತೀಸ್ಗಢ ಮೂಲದವರೆಂದು ಗೊತ್ತಾಗಿದೆ. 50 ವರ್ಷದ ಮೇಘ ಸತ್ನಾನಿ, 21 ವರ್ಷದ ಭಗವಾನ್ ದಾಸ್ ಸತ್ನಾನಿ ಹಾಗೂ 40 ವರ್ಷದ ವಿಮಲಾಬಾಯಿ ಸತ್ನಾಯಿ ಎಂದು ಗುರುತಿಸಲಾಗಿದೆ. ಬಂಧಿತ ಆರೋಪಿಗಳ ವಿರುದ್ಧ ಕಾನೂನು ಕ್ರಮ ಜರುಗಿಸಲಾಗಿದೆ. ಸದ್ಯ ಪೊಲೀಸರು ಹೆಚ್ಚಿನ ತನಿಖೆಯನ್ನ ನಡೆಸುತ್ತಿದ್ದಾರೆ. ಕೊಲೆಗೆ ಅನೈತಿಕ ಸಂಬಂಧವಿದೆ ಎಂಬುದನ್ನು ಕೊಲೆಯಾದ ವಿಠ್ಠಲ್ನ ಮಗ ಕೂಡ ಒಪ್ಪಿಕೊಂಡಿದ್ದಾನೆ.
ತಂದೆಯವ್ರ ಬೆಂಗಳೂರದಿಂದ ನನ್ನ ಕಡೆ ಇಲ್ಲಿ ನಂದು ವರ್ಕ್ ನಡ್ದದ್ರಿ ಸರ ಸೈಟಲ್ಲಿ. ಅಲ್ಲಿ ಬಂದಿದ್ದರ್ರಿ ಒಂದು ದಿವಸ. ಅವ್ರ ಸಾಮಾನು ತೊಗೊಳಕ್ ಬಂದಿದ್ದರ್ರಿ ಸರ ನನ್ನ ಕಡೆ. ಇವ್ರು ಎಲ್ಲರೂ ಕೆಲಸ ಮಾಡೋರ್ರಿ, ಬಿಹಾರ್ ಮಂದಿ ರೀ ಸರ್ ಇವ್ರ. ಇವ್ರು ಒಂದು ದಿವ್ಸ ಇಲ್ಲಿ ಬಂದು ನಾಳೆ ಹೋಗ್ತೀನಂತ ನನ್ನ ಕಡೆ ಒಂದು ದಿವ್ಸ ಬ್ಯಾಗ್ ಅದು ಬಿಟ್ಟು ಹೋಗಿದ್ರಿ ರೀ. ನಮ್ಮ ತಂದೆಯವರು ಬಂದು ಹೋಗ್ತೀನಪ್ಪ, ನೀ ಹೋಗು ಬೆಳಗಾವ್ಗೆ ಅಂದ್ರಿ. ಅದಕ್ಕೆ ನಾನು ಬೆಳಗಾವ್ಗೆ ಅವತ್ತೇ ಸಾಯಂಕಾಲ 6 ಗಂಟೆಗೆ ಹೋದೆ ರೀ ಸರ್. ಇಲ್ಲಿಂದ ಹೋದೆ ರೀ. ಮತ್ತು 7 ಗಂಟೆಗೆ ನಮ್ಮ ತಂದೆಯವ್ರು ನಂಗೆ ಫೋನ್ ಮಾಡ್ಯಾರ್ರಿ, ಹೋಗಿ ಮುಟ್ಟಿ ಏನಂತ. ಇಲ್ಲ ಇಲ್ಲ ಪಪ್ಪ, ನಾ ಇನ್ನೂ ಮುಟ್ಟಕ್ಕೆ ಲೇಟ್ ಐತೆ ಅಂದೆ ರೀ. ಮತ್ತು ಇನ್ನೂ ಇವ್ರು ನನಗೆ ಇನ್ನೊಂದು ಸಲ ಕೇಳಿದ್ರಿ, ಇವ್ರು ಲೇಬರ್ ಹೊಡೆದವ್ರಿ, ಈಗ ಹೊಡೆದವ್ರು ಅದಾರಲ್ರಿ ಸರ, ನಂಗೆ ಕೇಳ್ಯಾರ್ರಿ, ನೀ ಎಲ್ಲಿ ಹೊಂಟಿದಿ ಅಂತ. ನಾ ಅದಕ್ಕೆ ಬೆಳಗಾವಕ್ಕೆ ಹೊಂಟಿದ್ದೀನಿ ಅಂತ. ಇವ್ರು ಮೊದಲಿಗೆ ಪ್ಲ್ಯಾನ್ ಮಾಡ್ಕೊಂಡಿದ್ರಿ ಸರ್. ಇವ್ರು ಆಲ್ರೆಡಿ 4-5 ವರ್ಷದಿಂದ ಅದಾರ್ರಿ ಅವ್ರು ನಮ್ಮ ಕಡೆ. ಅವ್ರು ಯಾವಾಗ ಬಂದಾಗ ಜಗಳ ಆಡುದ, ಮತ್ತು 4 ದಿವ್ಸ ಇರುದ, ಮತ್ತು ಓಡೋಗುದ, ಜಗಳ ಆಡುದ. ನಮ್ಮ ತಂದೆಯವರು ಇಂಜಿನಿಯರ್ ಅದಾರ್ರಿ. ಮತ್ತು ಹಾಗೆ ಮಾಡಾನ. ಮತ್ತು ಈ ಸಲ ಏನು ಮಾಡ್ಯಾರ್ರಿ ಅವ್ರು, ನಮ್ಮ ನಿನ್ನೆ ಅಪ್ಪ ಮಗ ಇಬ್ರು ಜಗಳ ಆಡ್ಯಾರ್ರಿ ಸರ್. ಅವ್ರು ಅಪ್ಪ ಮಗ ಇಬ್ರು ಜಗಳ ಆಡೋಣ ನಮ್ಮ ತಂದೆಯವ್ರು ಏನಂದಾರ, ಬಿಡ್ಸಾಕ್ ಹೋಗ್ಯಾರ್ರಿ. ಬಿಡ್ಸಾಕ್ ಹೋಗಾನ ಅವ್ರ ಕಾಲ್ ಜಾರಿ ಒಮ್ಮಲ್ಗೆ ಅಲ್ಲಿ ಫಸ್ಟಿಗೆ ಬಿದ್ದಾರ್ರಿ ಸರ್. ಒಂದ್ಸಲ ಬಿದ್ದಾರ್ರಿ. ಮತ್ತು ಇನ್ನು ಅಲ್ಲಿಂದ ಸ್ಟ್ರೇಟಾಗಿ ಮನಿ ಬಲ್ ಹೋಗ್ಯಾರ್ರಿ. ಮನಿ ಬಲ್ ಹೋಗಾನ ಸರ್, ಅವ್ರು ಏನು ಮಾಡ್ಯಾರ್ರಿ, ಅಲ್ಲಿ ಮನ್ಯಾಗ ಹಾಕಿ ಅಲ್ಲಿ ಮಕ್ಕೊಂದಲ್ಲೇ ಹೋಗಿ ಏನು ಮಾಡ್ಯಾರ್ರಿ ಸರ, ಆ ಸನಿಕಿಲೆ ಎರಡು ಸಲ ಹೊಡೆದಾರ್ರಿ ತಲೆ ಮ್ಯಾಗ. ಅಲ್ಲೇ ಜಾಗದ ಮ್ಯಾಗೆ ಔಟ್ ಆಗ್ಯಾರ್ರಿ. ಮತ್ತು ನಮಗೆ ಏನಂತಾರ್ರಿ, ಇಲ್ಲ ಅವ ಕಾಲ್ ಜಾರಿ ಬಿದ್ದಾನ, ಹೆಂಗೆ ಬಿದ್ದಾನ ಅಂತ. ಅವನಿಗೆ ಅಲ್ಲಿ ಕಾಲ್ ಜಾರಿ ಬಿದ್ದಿದ್ರ ಸರ್, ಅಲ್ಲಿ ಒಂದ್ ಸ್ವಲ್ಪರ ರಗತ್ ಇರ್ಬೇಕಲ್ರಿ. ಬಿದ್ದಿದಲ್ಲಿ ಇಟ್ಟ ಬ್ಲಡ್ ಹೋಗ್ಯದ್ರಿ ಸರ್. ಬಿದ್ದಿದಲ್ಲಿ ರಗತ್ ಇರ್ಬೇಕೋ ಇರಬಾರ್ದ್ರಿ ಸರ್? ಅಲ್ಲಿ ಏನೂ ಇಲ್ರಿ. ಅವ್ರು ಎಲ್ಲಿ ಬಡ್ದದ್ರಿ ಸರ್, ಅವ್ರ ಮನಿ ಬಲ್ಲಿ ಮೇನ್ ಡೋರ್ ಬಲ್ಲೇ ಬಿದ್ದಾರ್ರಿ ಅವ್ರು. ಮೇನ್ ಡೋರ್ ಬಲ್ಲಿ ಬಿದ್ದಲ್ಲೇ ರಗತ್ ಐತ್ರಿ. ಮತ್ತು ಅವ್ರ ತಂದೆ ತಾಯಿ ಮತ್ತು ಮಗ ಏನು ಮಾಡ್ಯಾರ್ರಿ, ಬೆಳಗ್ಗೆ ನಾವು ಕೇಳಾಕ್ ಹೋಗೋಣ, ಏ ಇಲ್ಲ, ನಾವು ನೋಡೇ ಇಲ್ಲ, ಅವ್ರು ಹೆಂಗೆ ಬಿದ್ದಾರೋ ಗೊತ್ತಿಲ್ಲ ನಮಗೆ, ಹಂಗೆ ಹಿಂಗತ್ತ. ಅವ್ರ ತಂದೆ ಒಂದು ಬ್ಯಾರೆ ಹೇಳ್ತಾನ್ರಿ, ಅವ್ನ ಮಗ ಒಂದು ಬ್ಯಾರೆ ಹೇಳ್ತಾನ್ರಿ. ಈಗ ಆಮ್ಯಾಗ ಇಲ್ಲಿ ತಂದ ನೋಡೋಣ, ಈಗ ಅನ್ನತ್ತಾರ್ರಿ, ಹಾ ನಾವೇ ಹೊಡೆದೀವಿ ಹಂಗೆ ಹಿಂಗತ್ತ ಈಗ ಅನ್ನತ್ತಾರ.
ಇಲ್ಲ, ಅವ್ರ ಜೊತೆ ಅನೈತಿಕ ಸಂಬಂಧ ಐತಂತಂದು ಹೇಳ್ತಾರೆ, ಕರೆ?
ಹೌದ್ರಿ ಸರ. 4-5 ವರ್ಷದಿಂದ ಅವ್ರ ತಾಯಿ ನೋಡ್ರಿ, ನಮ್ಮ ತಂದೆಯವ್ರಿಗೆ ಎಲ್ಲಿ ಹೋದ್ರೂ ಫೋನ್ ಮಾಡುದ, ಹಿಂದಿಂದ ಬರುದ್ರಿ. ಮತ್ತು ಅವ್ರಿಗೆ ರೊಕ್ಕ ಇಸ್ಕೊಳ್ಳೋದು. ನಮ್ಮ ತಂದೆಯವ್ರು ಎಲ್ಲಿ ಹೋದ್ರೂ ಬೆನ್ನೆ ಹತ್ತಿ ಬಂದಾಳ್ರಿ ಈಕಿ. 5 ವರ್ಷದಿಂದ ಹಿಂಗೆ ಮಾಡತ್ತಾಳ್ರಿ. ಮತ್ತು ಈ ಸಲ ಏನು ಮಾಡ್ಯಾರ್ರಿ, ಅವ್ರ ಗಂಡ ಗಿಂಡ ಮತ್ತು ಅವ್ನ ಮಗನಿಗೆ ಕರ್ಕೊ ಬಂದಾರ್ರಿ. ಕರ್ಕೊಬಂದು ಈ ಸಲ ಹಿಂಗೆ ಮಾಡಿ ನಮ್ಮ ತಂದೆಗ ಅಲ್ಲೇ ಹೊಡೆದು ಒಕ್ಕಾಟ್ಯಾರ್ರಿ ಸರ್. ಮತ್ತು ಅದನ್ನ ಬ್ಯಾರೆಯವ್ರ ಹೆಸರು ಅಲ್ಲಿ ಬಿದ್ದಾನ ಇಲ್ಲಿ ಬಿದ್ದಾನ ಅಂತ ಸುಳ್ಳು ಸೊಟ್ಟು ಹೇಳತ್ತಾರ. ನಮ್ಮ ತಂದೆಯವ್ರು ಹೊಡೆದಿದ್ದೆ ಅವರೇ ರೀ ಸರ್. ಅಲ್ಲಿ ರಿಪೋರ್ಟ್ದಾಗನು ತೋರ್ಸ್ಯಾರ್ರಿ ಸರ್. ಅದು ಬಿದ್ದಿದ್ರ ಕಡಿಗಳು ಚುಚ್ಚುತ್ತಾವ್ರಿ ಸರ್ ತಲೆಗ್ರಿ. ಅಲ್ಲಿ ಹೊಡೆದಿ ಸನ್ಕಿಲೆ ಅದು ಸನ್ಕಿದ್ ಇದನ್ನೇ ಬಿದ್ದದ್ರಿ ಸರ್.